ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ನೇಮಿರಾಜ ನಾಯಕ್ರವರ ಆದೇಶದ ಮೇರೆಗೆ ಕಡಲೆಬಾಳು, ಓಬಳಾಪುರ ಹಾಗೂ ಕಾತ್ಯಾಯಿನಿ ಮರಡಿ ಗ್ರಾಮಗಳ ರೈತರ ಹೊಲಗಳಿಗೆ ಅಂತರ್ಜಲ ಹೆಚ್ಚಿಸುವ ನಿಟ್ಟಿನಲ್ಲಿ ಹಿಟಾಚಿಯ ಮೂಲಕ ತುಂಗಭದ್ರಾ ನದಿಯ ನೀರಿನ ಹರಿವನ್ನು ಹಳ್ಳಕ್ಕೆ ಹರಿಸುವ ಮೂಲಕ ನೀರಿನ ಸಂಗ್ರಹ, ಅಂತರ್ಜಲ ಮಟ್ಟದ ಏರಿಕೆ ಮಾಡುವ ಮೂಲಕ ರೈತರಿಗೆ ವರದಾನವಾಗಬಲ್ಲ ಈ ಪುಣ್ಯದ ಕಾರ್ಯಕ್ಕೆ ನಿನ್ನೆಯಿಂದ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ಕೆ ಪಕ್ಷಭೇದ ಮರೆತು ಕಡಲೆಬಾಳು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಮುಖಂಡರು, ಮೂರು ಗ್ರಾಮಗಳ ಗ್ರಾಮಸ್ಥರು ಭಾಗಿಯಾಗಿ ಶಾಸಕರ ಈ ಕಾರ್ಯವನ್ನು ಅಭಿನಂದಿಸಿದರು. ವರದಿ Y Tipu Sultan, KS news 24x7.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.